ನಮಸ್ಕಾರ, ಕನ್ನಡ DV news Vijayapura. ನಾನು ಶಂಕರ್ ತುಂಟಾಪುರ್.
PSI ಸಾಹೇಬರು ಆದಂಥ ಪರಶುರಾಮ್ ಚಲವಾದಿಯವರು ಯಾದಗಿರಿ ಶಾಸಕರಾದಂಥ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಹಾಗೂ ಅವರ ಮಗ ಪಂಪಾಗೌಡ ಉರ್ಫ ಸನ್ನಿ, ಈ ಇಬ್ಬರ ಹಿಂಸೆ ಹಾಗೂ ಅಮಾನುಷ್ಯ ಒಂದು ಕಿರುಕುಳ ಕಾರಣದಿಂದ ಪರಶುರಾಮ್ ಚಲವಾದಿ ಅವರು ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದಾರೆ. ಆ ಸಾವನ್ನು ತನಿಖೆ ಮಾಡಲು ಈಗಾಗಲೇ ಗಣ ಕರ್ನಾಟಕ ಸರ್ಕಾರ CBIಗೆ CI ಇಲ್ಲ. ಆದ ಕಾರಣ ನಾವು ಗಣ ಸರ್ಕಾರಕ್ಕೆ ಹಾಗೂ ಗೃಹ ಸಚಿವರಿಗೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಆಯುಷ್ಮಾನ್ ಪರಶುರಾಮ್ ಲಂಬು ಅವರ ನೇತೃತ್ವದ ವಿಜಯಪುರ ಜಿಲ್ಲಾ ದಲಿತ ಸಂಘಟನೆ ಮಹಾ ಒಕ್ಕೂಟದಿಂದ ನಾವು CBIಗೆ ಈ ತನಿಖೆಯನ್ನು ಹಸ್ತಾಂತರಿಸಬೇಕೆಂದು ನಾವು ಒಕ್ಕೂರಿನಿಂದ ಇಡೀ ನಮ್ಮ ದಲಿತ ಸಂಘಟನೆಗಳ ಪರವಾಗಿ ಆಯುಷ್ಮಾನ್ ಪರಶುರಾಮ್ ಲಂಬು ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಗೃಹ ಸಚಿವರಿಗೆ ಈ ಮನವಿಯನ್ನು ಕೊಡುತ್ತಿದ್ದೇವೆ.
ನಗರದಲ್ಲಿ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ವಿಜಯಪುರ ರಾಜ್ಯಾಧ್ಯಕ್ಷರಾದ ಪರಶುರಾಮ್ ಲಂಬೋಣ್ಣವರ ನೇತೃತ್ವದಲ್ಲಿ ಯಾದಗಿರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಪರಶುರಾಮ್ ಚಲವಾದಿ PSI ಅವರ ಅನುಮಾನಾಸ್ಪದ ಸಾವನ್ನು ಖಂಡಿಸಿ ಇವತ್ತು ಮಾನ್ಯ ಗೃಹ ಸಚಿವರಿಗೆ ಮನವಿ ಸಲ್ಲಿಸುವ ಸಲುವಾಗಿ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗೃಹ ಸಚಿವ ಪ್ರಕರಣದ ಮೂಲ ಆರೋಪಿಗಳಾಗಿರ್ತಕ್ಕಂಥ ಚೆನ್ನಾರೆಡ್ಡಿ ಹಾಗೂ ಆತನ ಮಗ ಪಂಪಾರೆಡ್ಡಿಯನ್ನು ಕೂಡಲೇ ಬಂಧಿಸಬೇಕು. ಅವರಿಬ್ಬರು ಕೂಡ ಪ್ರಭಾವಿಗಳಾಗಿರೋದ್ರಿಂದ ಸಾಕ್ಷ್ಯಗಳನ್ನು ನಾಶ ಮಾಡುವಂಥ ಬಹಳಷ್ಟು ಸಮಯ ಇರೋದ್ರಿಂದ ಅದಕ್ಕಾಗಿ ನಾವು ಅವ್ರನ್ನ ಕೂಡಲೇ ಒತ್ತಾಯಿಸಿ ಬಂಧಿಸಿ ಅವ್ರನ್ನ ಕೂಡಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ಬೇಕಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ಚನ್ನು ಕಟ್ಟೆಮನಿ, ದಲಿತ ಸಂಘರ್ಷ ಸಮಿತಿ, ವಿಜಯಪುರ.
ಇಲ್ಲಿಯವರೆಗೂ ಪೊಲೀಸ್ ಇಲಾಖೆಯು ಸಂಪೂರ್ಣವಾಗಿ ಬಂಧಿಸುವಲ್ಲಿ ವಿಫಲವಾಗಿದೆ. ಶಾಸಕ ಮತ್ತು ಆತನ ಪುತ್ರನ ಕಿರುಕುಳಕ್ಕೆ PSI ಅವರು ಸಾವನ್ನಪ್ಪಿದ್ದಾರೆ. ಆದ್ದರಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗಕ್ಕೆ ಸೇರಿದ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಲು ಭಯಭೀತರಾಗಿದ್ದಾರೆ. ವರ್ಗಾವಣೆ, ಹಣ ಬೇಡಿಕೆ ಅಂತ ಅನಿಷ್ಟ ಪದ್ಧತಿಗಳಿಗೆ ಕಡಿವಾಣ ಹಾಕಬೇಕು. PSI ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು. ಜೊತೆಗೆ ಶಾಸಕ ಮತ್ತು ಅವನ ಪುತ್ರನನ್ನು ಕೂಡಲೇ ಜೈಲಿಗೆ ಅಟ್ಟಬೇಕು. ಆದ್ದರಿಂದ PSI Parashuram Chalavadi ಹಾಗೂ ಅವರ ಸಾವನ್ನು ನಾವು ಖಂಡಿಸುತ್ತೇವೆ. ಮರಣವಾಗಿ ಒಂದು ವಾರ ಕಳೆದರೂ ಸಹ ಆರೋಪಿಯನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಆದ್ದರಿಂದ ಈ ಪ್ರಕರಣದ ಬಗ್ಗೆ ರಾಜ್ಯ ಸರ್ಕಾರವು ಗಂಭೀರವಾಗಿ ಪರಿಗಣಿಸಿ ಮತ್ತು ಅವರನ್ನು ಶಾಸಕ ಹಾಗೂ ಮಗನ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಈ ಕೇಸನ್ನು CIDಯಿಂದ CBIಗೆ ವರ್ಗಾವಣೆ ಮಾಡಬೇಕು ಎಂದು ರಾಜ್ಯ ದಲಿತ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಪರಶುರಾಮ್ ಲಂಬು ಇವರ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳ ಒಂದು ಅಧ್ಯಕ್ಷರು ಸೇರಿಕೊಂಡು ಈ ಮನವಿಯನ್ನು ಕೊಟ್ಟಿದ್ದಾರೆ. ಇದರ ಹಕ್ಕೊತ್ತಾಯಗಳು: ವಿಜಯಪುರ ನಗರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆಯ ಚಿತ್ರಣದ ಸಂಗ್ರಹಾಲಯ ಮಂಜೂರಾಗಿದೆ. ಆದ ಕಾರಣ ತಕ್ಷಣ DPR ಹಾಗೂ ಸ್ಥಳ ನಿರ್ಧರಿಸಬೇಕು.
ಮಹಾನಗರ ಪಾಲಿಕೆಯ ಧ್ವಜಸ್ತಂಭದ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು. ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗ ಜಾರಿ ನಿಮಿತ್ತ, ಸುಪ್ರೀಂ ಕೋರ್ಟ್ ಆದೇಶದ ನಿಮಿತ್ತ ಒಳ ಮೀಸಲಾತಿ ಜಾರಿ ಕ್ರಮ ಜರುಗಿಸಬೇಕು. ಹಾಗೆ ಸುಪ್ರೀಂ ಕೋರ್ಟ್ದ ಅನಿಸಿಕೆ ಪ್ರಕಾರ ಕೆನೆಪದರು ಸಂದರ್ಭಕ್ಕೆ ಚರ್ಚೆಗೆ ಸರ್ಕಾರವು ಯಾವುದೇ ಚರ್ಚೆ ಮಾಡಬಾರದೆಂದು ಆಗ್ರಹ. ವಿಜಯಪುರ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ 371J ಅಕ್ರಮ ನೇಮಕಾತಿಯನ್ನು ರಾಜ್ಯಪಾಲರು ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ತನಿಖೆ ಮಾಡುವ ಕುರಿತು. ವಿಜಯಪುರ ನಗರದಲ್ಲಿ ಇರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ದುರಸ್ಥಿತಿಗೆ ಬಂದಿರುವ ಶೋಭೀಕರಣವನ್ನು ತುರ್ತಾಗಿ ಮಾಡುವ ಕುರಿತು. ಕೂಡಿ ದಲಿತ ಸಂಘಟನೆ ಒಕ್ಕೂಟದ ವತಿಯಿಂದ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ. ಬರ್ರಿ. ಬರ್ರಿ, ಬರ್ರಿ.
ಅಣ್ಣ, ನೀವು ಮುಂದೆ ಬರ್ರಿ, ಮುಂದೆ ಬರ್ರಿ.
ಸ್ವಲ್ಪ ಸರಿ, ಸ್ವಲ್ಪ ಸರಿ.
ಮುಂದೆ ಬರ್ರಿ, ಮುಂದೆ ಹೋಗ್ರಿ.
ಒಂದು ನಿಮಿಷ.
इधर देखो.